Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ಕನ್ನಡ ಕಠಿಣ ಪದಗಳಿಗೆ ಇಂಗ್ಲೀಷ್ ಲೆಟರ್ಸ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಸುಮಾರು 100 ಪದಗಳಿಗೆ ಹೇಗೆ ಉಚ್ಚಾರಣೆ ಮಾಡೋದು, ಬರೆಯೋದು ಅಂತ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್, ಅಂದರೆ ಇಂಗ್ಲೀಷ್ಲಿರೋ ಕೆಲವೊಂದು ಡಿಫಿಕಲ್ಟ್ ವರ್ಡ್ಸ್ನ ಹೇಗೆ ಓದೋದು, ಬರೆಯೋದು ಮತ್ತು ಕನ್ನಡದಲ್ಲಿ ಅದಕ್ಕೆ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ kindness, K I N D N E double S, kindness. Kindness ಅಂದರೆ ದಯೆ, the A ಅಥವಾ ಕರುಣೆ. ಕೈಂಡ್ನೆಸ್ ಅಂದರೆ ದಯೆ ಅಥವಾ ಕರುಣೆ. Next luminous, L U M I N O U S, luminous ಅಂದರೆ ಪ್ರಕಾಶಮಾನ, ಪ್ರಕಾಶಮಾನ. Next word quick, Q U I C K, quick. ನೀವು ಪ್ರತಿಯೊಂದು ಲೆಟರ್ಗೂ ಸೌಂಡ್ಸ್ಗಳನ್ನ ತಿಳ್ಕೊಂಬಿಟ್ರೆ ಇದು ಬರೆಯೋದಕ್ಕೆ, ಅಂದರೆ ಇಂಗ್ಲೀಷ್ ವರ್ಡ್ಸ್ಗೆ ಸ್ಪೆಲ್ಲಿಂಗ್ಸ್ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನೀವು ಇಂಗ್ಲೀಷ್ ಕಾಗುಣಿತನ ಚೆನ್ನಾಗಿ ಕಲೀರಿ, ಹಾಗೆ ಫೋನಿಕ್ ಸೌಂಡ್ಸ್ನ ಚೆನ್ನಾಗಿ ಕಲೀರಿ. ಇಂಗ್ಲೀಷ್ ಕಾಗುಣಿತ ಮತ್ತು ಫೋನಿಕ್ ಸೌಂಡ್ಸ್ನ ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ನೀವು ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಕ್ವಿಕ್ ಅಂದರೆ ತ್ವರಿತ, ತಾಗೆ ವಾವತ್ತು ರಾಗುಡಿಸು ರಿ ತ, ತ್ವರಿತ. ನೆಕ್ಸ್ಟ್ ಗ್ರ್ಯಾಟಿಟ್ಯೂಡ್, ಗ್ರಾ ಫಸ್ಟ್ ಗ್ ಸೌಂಡ್ ಬರುತ್ತೆ, ಹಾಗಾಗಿ ಜಿ. ನೆಕ್ಸ್ಟ್ ಆರ್ ಸೌಂಡ್, ರ್ ಸೌಂಡ್ ಬರುತ್ತೆ, ಹಾಗಾಗಿ ಆರ್. ಆಗೆ ಎ, ಗ್ರಾ ಆಯಿತು. T, T I T, ಟ್ಯೂ, T U, ಡ್ಗೆ D E, gratitude ಅಂದರೆ ಕೃತಜ್ಞತೆ, ಕೃತಜ್ಞತೆ. ಅದಕ್ಕೆ ಇನ್ನೊಂದು ಅರ್ಥ ಧನ್ಯತೆ, ತಾ ಬರ್ದು ನಾ ಬರ್ದು ಯಾವತ್ತು ತೆ, ಧನ್ಯತೆ. Next week, W double E K, week. Week ಅಂದರೆ ವಾರ.
Next weak, WEAK, ಇದನ್ನು ಕೂಡ ವೀಕ್ ಅಂತಲೇ ಪ್ರೊನೌನ್ಸ್ ಮಾಡ್ತೀವಿ. WEAK ಅಂದರೆ ವೀಕ್, ಸಣ್ಣ ಅಥವಾ ದುರ್ಬಲ. ಸಾಬರ್ದು ನಾ ಬರ್ದು ನಾವತ್ತು ಹಾಗೆ ದಾಕೊಂಬುದು ಬಾ ಅರ್ಕವತ್ತು ಲ, ದುರ್ಬಲ. WEEK ಕೂಡ ವೀಕ್ ಅಂತಲೇ ಪ್ರೊನೌನ್ಸ್ ಮಾಡ್ತೀವಿ. ಹಾಗೆ WEAK ಕೂಡ ವೀಕ್ ಅಂತಲೇ ಪ್ರೊನೌನ್ಸ್ ಮಾಡ್ತೀವಿ. ನೀವು ಸರಿಯಾಗಿ ಸ್ಪೆಲ್ಲಿಂಗ್ಸ್ನ ಅಬ್ಸರ್ವ್ ಮಾಡಬೇಕು. WEEKನ ವೀಕ್, ಅದನ್ನು ದುರ್ಬಲ ಅಂತ ತಿಳ್ಕೊಬಾರ್ದು. ಹಾಗೆ WEAK ವೀಕ್ನ ವಾರ ಅಂತಲೂ ತಿಳ್ಕೊಬಾರ್ದು. ಸ್ಪೆಲ್ಲಿಂಗ್ಸ್ನ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ತಿಳ್ಕೊಂಡು ಬರೀಬೇಕು. ನೆಕ್ಸ್ಟ್ ಸ್ಟ್ರಾಂಗ್, ಎಸ್ ಟ್ರೋ, ಸ್ಟ್ರಾ ಅಂತ ಬರುತ್ತೆ. ಸೊ ಸಿಗೆ ಎಸ್ ಬರ್ತೀವಿ, ಟ್ರೋ. ಫಸ್ಟ್ ಟು ಸೌಂಡ್ ಬರುತ್ತೆ, ಟಿ ಬರೆದು ರೋ, R O, straw. ಂಗ್, ನೆಕ್ಸ್ಟ್ ನ ಸೌಂಡ್ ಬರುತ್ತೆ, ಹಾಗಾಗಿ ಎನ್. ಲಾಸ್ಟ್ಲಿ ಗ್, G, STRONG, strong. Strong ಅಂದರೆ ಶಕ್ತಿಯುತ. Next nature, NATURE, nature ಅಂದರೆ ಪ್ರಕೃತಿ. ಪಾಬರ್ದು ರಾವತ್ತು ಕಾಬರ್ದು ಒಟ್ಟು ಸುಳಿ ತಾಗುಡಿಸು ತಿ, ನೇಚರ್ ಅಂದರೆ ಪ್ರಕೃತಿ. Next imitate, IMITATE, imitate. Imitate ಅಂದರೆ ಅನುಕರಿಸು. ಆ ನಾಕೊಂಬು ನು ಕ ರಾಗುಡಿಸು ರಿ ಸ ಕೊಂಬು ಸು, ಅನುಕರಿಸು. ನೆಕ್ಸ್ಟ್ ಆ್ಯಂಗ್ರಿ, ಆಗೆ ಎ ಸೌಂಡ್ ಬರುತ್ತೆ, ಹಾಗಾಗಿ ಎನ್. ನೆಕ್ಸ್ಟ್ ಗ್ರೀ, ಗೆ ಜಿ, ರ್ಗೆ ಆರ್, ಇಗೆ ವೈ, ಆ್ಯಂಗ್ರಿ. ಆ್ಯಂಗ್ರಿ ಅಂದರೆ ಕೋಪ. Next excited, EXCI ted, TE ಟೆ, ಡಿಗೆ ಡ್, ಎಕ್ಸೈಟೆಡ್. ಎಕ್ಸೈಟೆಡ್ ಅಂದರೆ ಉತ್ಸಾಹ. ಕನ್ನಡ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅವರಿಗಾಗಿ ಈ ಇಂಗ್ಲೀಷ್ ವರ್ಡ್ಸ್ನ ಹೇಗೆ ಬರೆಯೋದು ಮತ್ತು ಹೇಗೆ ಪ್ರೊನೌನ್ಸ್ ಮಾಡೋದು ಮತ್ತು ಅದರ ಕನ್ನಡ ಮೀಡಿಯಂ ಕನ್ನಡ ಮೀನಿಂಗ್ ತಿಳ್ಕೊಂಡಾಗ ಈಸಿ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. Surprised. Next SUR sur pri PRI sed SED, surprised. Surprised ಅಂದರೆ ಆಶ್ಚರ್ಯ.
Next, write, WRITE, write ಅಂದರೆ ಬರೆಯುವುದು ಅಥವಾ ಬರವಣಿಗೆ. Next, right, RIGHT, right ಅಂದರೆ ಬಲಗಡೆ, ರೈಟ್ ಸೈಡ್ ಅಂತ ಹೇಳ್ತೀವಲ್ಲ, ರೈಟ್ ಅಂದರೆ ಬಲಗಡೆ. Next, honesty, HONESTY, honesty. ಹಾ, ಸೊ ಹಗೆ ಎಚ್, ಓ ಸೌಂಡ್ಗೆ ಓ, ಹ ಆಯಿತು. ನೆಕ್ಸ್ಟ್ ನೇ, NE ನೇ, ಈಗೆ ಈ ಲೆಟರ್ಗೆ ಎ ಸೌಂಡ್ ಬರುತ್ತೆ. ಸೊ NE ನೇ ಆಯಿತು. ಸ್ಟಿ, ಸ್ ಸೌಂಡ್ಗೆ ಎಸ್, ಟಿಗೆ TY, honesty. ಪ್ರಾಮಾಣಿಕತೆ, ಪಾ ಬರ್ದು ರಾವತ್ತು ಮ ಇಲ್ಲಿ ಮ ನ ಗುಡಿಸು ನಿ ಕ ತ ಏತ್ವ ತೆ, ಪ್ರಾಮಾಣಿಕತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಮತ್ತೊಂದು ಸರಿ ಓದೋಣ, ನನ್ನ ಜೊತೆ ನೀವು ಓದಿ. Kindness, luminous, quick, gratitude, weak, weak, strong, nature, imitate, angry, excited, surprised, write, right, honesty.